ಗೌಡ್ರೆ, ಮಣಿಗೌಡ್ರೆ, ಮಣಿಗೌಡ್ರೆ.
ಓ ನಟ, ನಾನೇ ನಿನಗೆ ಫೋನ್ ಮಾಡಬೇಕು ಅನ್ಕೊಂಡಿದ್ದೆ ಕರೋ.
ಅಣ್ಣ ಮಣಿಯಣ್ಣ, ಫೋನ್ ನೋಡ್ಬೇಕು ಅಂತಿದ್ರಲ್ಲ, ಏನ್ ಸಮಾಚಾರ, ಏನ್ ಹೇಳಿ?
ಏ ಏನಿಲ್ಲಪ್ಪ ನಟರಾಜು, ಭಾನುವಾರ ನನ್ನ ಮಗಳದು ಬರ್ತಡೇ ಇದೆ, ದಯವಿಟ್ಟು ಬರಬೇಕು. ನಾನೇ ಫೋನ್ ಮಾಡ್ಬೇಕು ಅನ್ಕೊಡಿ, ಸದ್ಯ ಬಂದು ಒಳ್ಳೆ ಕೆಲಸ ಮಾಡಿದೆ ನೀನು.
ಅಣ್ಣ ಏನು ಭಾನುವಾರನ? ಸರಿ ಸುಮಾರು ಎಷ್ಟು ಜನ ಬರ್ಬೋದಣ್ಣ?
ಜನ ಏನು ಜಾಸ್ತಿ ಜನ ಏನಿಲ್ಲ, ನಮ್ಮ ಫ್ಯಾಕ್ಟ್ರಿಯವರು ಒಂದು ಇಪ್ಪತ್ತೈದು ಜನ ಬರ್ತಾವ್ರು ಅಷ್ಟೇ ಜನ.
ಏನು ನಾನಾ? ಎಲ್ಲಿ ಮಣಿಗೌಡ್ರೆ, ಇಪ್ಪತ್ತೈದು ಜನ ಇರೋ ಜಾಗಕ್ಕೆಲ್ಲ ನಮ್ಗೆ ಬರೋಕ್ಕಾಗತ್ತಾ? ಮುಂದೆ ಎಲೆಕ್ಷನ್ ನಿಂತ್ಕೊಳ್ಬೇಕು, ನನಗೆ ಭಾರಿ ಕನ್ಸ್ಗಳಿದೆ. ನೀವು ಈ ರೀತಿ ಕರೆದ್ರೆ ಹೆಂಗೆ? ಮುಂದೆ ಯಾವ್ದಾದ್ರು ದೊಡ್ಡ ಫಂಕ್ಷನ್ ಮಾಡ್ತೀರಲ್ಲ, ಅವಾಗ ಕರೀರಿ, ಬರ್ತೀನಿ, ಮಿಸ್ ಮಾಡದೆ ಬರ್ತೀನಿ.
ಹಾಂ ಸರಿ ಬಿಡಪ್ಪ, ಆಯಿತು. ಯಾವ್ದಾದ್ರು ದೊಡ್ಡ ಫಂಕ್ಷನ್ ಆದಾಗ ನಿನ್ನನ್ನು ಕರಿತೀನಿ.
ಅಣ್ಣ ಬಂದಿದ್ದ ವಿಷಯ ಏನಂದ್ರೆ, ಬಂದಿದ್ದ ವಿಷಯನೇ ಮರ್ತ್ಬಿಟ್ಟೆ ನಾನು. ಏನಿಲ್ಲ ಮಣಿಗೌಡ್ರೆ, ಈ ತಿಂಗಳು ಇಪ್ಪತ್ತೈದನೇ ತಾರೀಕು ನನ್ನ ಮದುವೆ ಐತೆ. ದಯವಿಟ್ಟು ನೀವು ಹಾಗೂ ನಿಮ್ಮ ಫ್ಯಾಕ್ಟ್ರಿಯವರೆಲ್ಲ ಮಿಸ್ ಮಾಡ್ದಂಗೆ ಬಂದ್ಬಿಡಿ.
ಇಪ್ಪತ್ತೈದಕ್ಕಾ?
ಹಾಂ ಮಣಿಗೌಡ್ರೆ, ಇಪ್ಪತ್ತೈದಕ್ಕೆ.
ಓ, ನಮ್ಮ ಫ್ಯಾಕ್ಟ್ರಿ ಫ್ರೆಂಡ್ಗಳೆಲ್ಲ ಕರ್ಕೊಬರ್ಬೇಕಾ?
ಹಾಂ, ಮಿಸ್ ಮಾಡ್ದಂಗೆ ಕರ್ಕೊಂಡು ಬರಬೇಕು.
ಆಯ್ತು ಆಯ್ತು. ಇಪ್ಪತ್ತೈದಕ್ಕಾ? ಏ ಇಪ್ಪತ್ತೈದಕ್ಕೆ ಬರೋಕ್ಕಾಗಲ್ಲ ಬಿಡು ನಟ.
ಮಣಿಗೌಡ್ರೆ, ಇಪ್ಪತ್ತೈದಕ್ಕೆ ಬರ್ದೇವ್ರ ಪರವಾಗಿಲ್ಲ, ಇಪ್ಪತ್ತೆಂಟನೇ ತಾರೀಕು ಬೀಗ್ರ ಔತಣ ಐತೆ, ಬಂದ್ಬಿಡಿ.
ಇಲ್ಲ ಇಲ್ಲ, ಇಪ್ಪತ್ತೆಂಟಕ್ಕೂ ಬರೋಕ್ಕಾಗಲ್ಲ. ಈಗ ಒಂದು ಕೆಲಸ ಮಾಡು ನೀನು.
ಹಾಂ ಗೌಡ್ರೆ.
ಈ ಹೆಂಗೂ ನೀನು ಜನನಾಯಕ ಆಗಬೇಕು ಅಂತಿದ್ದೀಯ, ನಿನಗೆ ಕ್ರೌಡ್ ಬೇಕು, ಜನಗಳು ಬೇಕು.
ಹಾಂ ಗೌಡ್ರೆ.
ಹಂಗಾಗಿ ನಮ್ಮ ಫ್ಯಾಕ್ಟ್ರಿ ಫ್ರೆಂಡ್ಗಳು, ನಮ್ಮ ಫ್ಯಾಮಿಲಿ ಫ್ರೆಂಡ್ಗಳು ಎಲ್ಲರನ್ನೂ ಕರ್ಕೊಂಡು ನೀನು ಫಸ್ಟ್ ದಿವಸ ಸೀದಾ ರೂಮ್ಗೆ ಬಂದ್ಬಿಡ್ತೀವಿ ಬಿಡು.
ಗುಜ್ರಿ ನನ್ ಮಗ ಅಂತಾನ.
ಏಯ್ ಏಯ್ ಏಯ್
ಯಾಕ ನಿಮ್ಮ ಅಮ್ಮನ್ ನೀನು ಯಾವ್ದೋ ಲಲಿತಾ ಎಂಡ್ಕ ಸಾಸ್ಕೊಂತಿನ್ನ ನನ್.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ
ಏ ಬಾರ ಇಲ್ಲಿ.
ಉಣ್ಣುಲೆ ಹರಿಯುತ್ತಿದೆ ಕಣ್ಣಲಿ ಮುಂಜಾನೆ.
ಸರ್ವನಾಶ ಮಾಡ್ಬೇಕು.